ನಾವು ಅವರಿಗೆ ದೃಷ್ಟಿ ಎನ್ನುವುದು ತೆಗಿತೇವೆ. ಅಂದರೆ ದುಷ್ಟವಾದ ಕಣ್ಣಿನಿಂದಾಗಲಿ ದುಷ್ಟವಾದ ಸ್ಪರ್ಶದಿಂದಾಗಲಿ ಆ ಮಗು ಅಳಬಾರದು, ಸರಿಯಾಗಿ ಹೊಟ್ಟೆಯನ್ನು ತುಂಬಿಕೊಳ್ಳಬೇಕು. ಆ ಉದ್ದೇಶದಿಂದ ಅನೇಕ ಅವರ ದೃಷ್ಟಿ ಎನ್ನುವುದು ತೆಗಿತೇವೆ, ರಕ್ಷೆ ಎನ್ನುವುದು ಕೊಡ್ತೇವೆ. ಈ ಪುಣ್ಯಾತ್ಮ ಇಡೀ ಜಗತ್ತಿಗೆ ರಕ್ಷಣೆ ಎನ್ನುವುದು ಕೊಡುವನಿಗೆ ಈ ಮುಗ್ಧಳಾಗಿರ್ತಕ್ಕಂತಹ ಯಶೋಧಾದೇವಿ ರಕ್ಷಣೆ ಎನ್ನುವುದು ಕೊಡ್ತಾ ಇದ್ದಾಳಲ್ಲ, ಎಂತಹ ಸೊಗಸಾಗಿರ್ತಕ್ಕಂತಹ ಈ ಮಾತು ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಮೊದಲನೇ ನುಡಿಯ ವಿಚಾರವನ್ನು ತಿಳಿಸಿದಾಗ ಆಗ ಶ್ರೀಕೃಷ್ಣ ಪರಮಾತ್ಮ ತಾನು ಆ ಯಶೋಧಾದೇವಿಗೆ ಒಂದು ರೂಪದಿಂದ ಅನುಗ್ರಹ ಎನ್ನುವುದು ಮಾಡ್ತಾ ಇದ್ದಾರೆ. ವಾದಿರಾಜ ಗುರುಸಾರ್ವಭೌಮರು ತೀರ್ಥ ಪ್ರಬಂಧದಲ್ಲಿ ಇಲ್ಲ ರುಕ್ಮಿಣೀಶ ವಿಜಯದಲ್ಲಿ ಈ ಎಲ್ಲ ಕಥೆಗಳನ್ನು ಬಹಳ ಸುಂದರವಾಗಿ ಉಪಮೆಯನ್ನು ಕೊಟ್ಟು ಅಲ್ಲಿ ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ವೇದಪತಿಗಳಿಂದ ಬೋಧ ತಪಗಳಿಂದ ಬೋಧ ಹೊಲವನರಿಯದಾತನ ಬೀದಿಯಲಾಡುವ ಮಗನವರ ಸ್ಥಿತಿ ನೋಡುವ ಪುಣ್ಯ ಎಲ್ಲಿ ಪಡೆದರು ಮಗನಂದಾಡಿಸಿದರು ಜಗದುಗರನ್ನ. 14 ಲೋಕಗಳು ತನ್ನ ಒಂದು ಭೂ ವಿಲಾಸದಿಂದ ನಡೆಸುವ ಹಾಗೂ ಸೃಷ್ಟಿ ಸ್ಥಿತಿ ಪ್ರಳಯಾದಿಗಳನ್ನು ಮಾಡುವ ಶಕ್ತಿ ಉಳ್ಳ ಆ ಭಗವಂತನ ಏನು ಮಾಡ್ತಾ ಇದ್ದಾನೆ ಅಂತಂದ್ರೆ, ಬೀದಿಯಲ್ಲಿ ಆಡಲಿಕ್ಕೆ ಹೋಗ್ತಾ ಇದ್ದಾರೆ. ಸಣ್ಣ ಸಣ್ಣ ಮಕ್ಕಳು ಬೀದಿಯಲ್ಲಿ ಆಡುವಾಗ ತಾಯಿ ಹಿಂದೆ ಇರಬೇಕು ಅಥವಾ ಯಾರಾದ್ರೂ ಒಬ್ಬರು ಹಿಂದೆ ಇರಬೇಕಾಗ್ತದೆ. ಯಾಕಂದ್ರೆ ವಾಹನಾದಿಗಳು, ಗಾಡಿಗಳು, ಅನೇಕ ದುಷ್ಟ ಜನರು ಇತ್ಯಾದಿ ಎಲ್ಲ ಇರ್ತಾರೆ. ಅದರಿಂದ ಅವರಿಗೆ ಬಾಧೆ ಎನ್ನುವುದು ಆಗಬಾರದು.
ಅವರು ಮುಂದೆ ಸರಕ್ತವ್ರು, ಮಡಿಲಿ ಹೋಗ್ಬೇಕು, ಮುಂದೆ ಸರಕ್ತವ್ರು.
ಆ ಬಾಧೆ ಎನ್ನುವುದು ಆಗಬಾರದು ಎನ್ನುವ ಉದ್ದೇಶದಿಂದ ಜಗತ್ತನ್ನು ಆಳಿಸುವ ಆ ಭಗವಂತನಿಗೆ ಯಶೋಧಾದೇವಿ ಅತ್ಯಂತ ವಿನೋದದಿಂದ ಆಡಿಸ್ತಾ ಇದ್ದಾರೆ. ಆ ಭಗವಂತನ ನಾಮವೆನ್ನುವುದು ತಿಳಿಸಿದಾಗ ವೇದ ತಪಿಗಳಿಂದ, ವೇದ ತಪಿಗಳಂದ್ರೆ ವೇದ ರಾಶಿಗಳಿಂದ, ಬೋಧ ತಪಗಳಿಂದ, ಅತ್ಯಂತ ಬೋಧದಿಂದ, ಜ್ಞಾನದಿಂದ, ತಪಸ್ಸಿನಿಂದ ಅವನನ್ನು ತಿಳಿಯಲಿಕ್ಕೆ ಆಗದೇ ಇರತಕ್ಕಂತಹ ಆ ಭಗವಂತನನ್ನು ಈ ಯಶೋಧಾದೇವಿ ಅತ್ಯಂತ ಪುಣ್ಯದಿಂದ, ಅತ್ಯಂತ ವಿನೋದದಿಂದ ಹೇಗೆ ಆಡಿಸ್ತಾ ಇದ್ದಾರೆ ಅಂತ ದಾಸರಾಯರು ಅಲ್ಲಿ ಕೊಂಡಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ತಾಯಿಗೆ ಸಣ್ಣ ಮಕ್ಕಳು ನೋಡಿದಾಗ ಅವ ಅಳಬಾರದು ಎನ್ನುವ ಉದ್ದೇಶದಿಂದ ಅನೇಕ ಆಟವೆನ್ನುವುದು ಆಡ್ತಾ ಇದ್ದಾರೆ. ಆಟ ಆಡುವಾಗ ಭಗವಂತನ ಮೂರ್ತಿ ನೋಡಲಿಕ್ಕೇನೆ ಅತ್ಯಂತ ಸುಂದರ. ಎಲ್ಲೋ ನಾವು ಗುಡಿ ಮಠಗಳಲ್ಲಿ ಹೋದಾಗ ಅಲಂಕಾರವನ್ನು ನೋಡಿದಾಗಲೇನೆ ಯಾವಾಗ ದಿವ್ಯವಾಗಿರ್ತಕ್ಕಂತಹ ಮೂರ್ತಿಯನ್ನು ಸ್ಪರ್ಶ ಮಾಡೇನೋ ಅಂತ ಅನಿಸ್ತಿರ್ತದೆ. ಅಂತಹ ಸಮಯದಲ್ಲಿ ಸಾಕ್ಷಾತ್ ಭಗವಂತ ಮುಂದೆ ಕೂತು ಅವನ ಜೊತೆಗೆ ಆಟ ಆಡೋದು ಅಂತಂದ್ರೆ ಎಷ್ಟು ಪುಣ್ಯ ಇರಬೇಕು. ಹೊನ್ನ ಮಣೆಯ ಮೇಲೆ ಚಿನ್ನನು ಕುಳ್ಳಿರಿಸಿ ಎನ್ನ ಮೋಹದ ಮುದ್ದು ಮಗನೆನ್ನುತ್ತ ಹೊನ್ನುತ್ತ ಗುಬ್ಬಿತ ಹುಲ್ಲುತ್ತ ಗುಬ್ಬಿಯನ್ನು ಚಿನ್ನ ನಾಡಿತು ಪುಣ್ಯ ಎಲ್ಲಿ ಪಡೆದಳು ಮಗನಂದಾಡಿಸಿದಳು ಜಗದುದರನ್ನ. ಭಗವಂತನ ಜೊತೆಗೆ ಆಟವೆನ್ನುವುದು ಆಡ್ತಾ ಇದ್ದ. ಇನ್ನು ಅಂಬೆಗಾಲ ಹಾಕಿದ ಶ್ರೀಕೃಷ್ಣ ಪರಮಾತ್ಮ ಕಾಲಲ್ಲಿ ಕಾಲಲ್ಲಿ ಓಡಾಡಿರುವಾಗ ಅನೇಕ ತೊಂದರೆ ಎನ್ನುವುದಾಗ್ತದೆ ಯಾರಿಗೆ? ಉಳಿದ ಜನರಿಗೆ. ಅದರ ತಾಯಿಗೆ ಅದು ತೊಂದರೆ ಎನ್ನುವುದಾಗೋದಿಲ್ಲ. ಯಾಕೆಂದ್ರೆ ಯಾವಾಗ ನನ್ನ ಕೂಸು ನಡೆದಾಡ್ಲಿಕ್ಕೆ ಓಡಾಡ್ಲಿಕ್ಕೆ ಪ್ರಾರಂಭ ಮಾಡ್ತದೆ ಎನ್ನುವುದು ಆತುರದಿಂದ ಕಾಯ್ತಾ ಇರ್ತಾರೆ. ಅಂತಹ ಪ್ರಸಂಗದಲ್ಲಿ ಅವನಿಗೆ ನಡೆಸಬೇಕಲ್ಲ. ಈಗ ಇಡೀ ಜಗತ್ತನ್ನೇ ನಡೆಸುವ ಪರಮಾತ್ಮನಿಗೆ ತಾನು ನಡೆಸುವಂತೆ ಮಾಡ್ತಾ ಇದ್ದಾಳೆ ಯಾರು? ಯಶೋಧಾದೇವಿ. ಭಗವಂತನು ಕೂಡ ಅವಳಿಗೆ ನಡೆಸಿದಂತೆ ಪ್ರೇರಣೆಯನ್ನು ಮಾಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ ಅತ್ಯಂತ ಸುಂದರವಾಗಿ. ಮುದದಿ ಬಾಲಕನ ನಿಲ್ಲೋ ನಿಲ್ಲೋ ಎಂದು ಬಿಡದೆ ಕೊನೆ ಬೆರಳೈ ಕರ ಪಿಡಿದು ಅಡಿಡು ಮಗನೆದ ಕಡಿಡು ಇಡು ಎಂದು ನಡೆಯ ಕಲಿಸೋ ಪುಣ್ಯ ಎಲ್ಲಿ ಪಡೆದಳು ಮಗನೆಂದಾಡಿಸಿದಳು ಜಗ ನುಡರನ್ನ. ಭಗವಂತ ಆ ಯಶೋಧಾದೇವಿಯ ಪುಣ್ಯ ಪ್ರಭಾವದಿಂದ ಅವಳ ಮೇಲೆ ಅನುಗ್ರಹವೆನ್ನುವುದು ಮಾಡ್ತಾ ಮಾಡ್ತಾ ತಾನು ನಡೆದಾಡಲಿಕ್ಕೆ ಪ್ರಾರಂಭವೆನ್ನುವುದು ಮಾಡ್ತಾ ಇದ್ದಾನೆ. ನಡೆಯುವ ಪ್ರಸಂಗವೆನ್ನುವುದು ಬರ್ತದೆ. ಮನೆಯಿಂದ ಹೊರಗೆ ಹೋಗ್ತಾ ಇದ್ದಾನೆ. ಹೊರಗೆ ಹೋದ ಕ್ಷಣ ಅಲ್ಲೇ ಅಸುರರ ಸಂಹಾರವಾಗ್ತದೆ. ಇದು ಒಂದು ಭಾಗವತದ ಬಹಳ ವಿಸ್ತಾರವಾಗಿರ್ತಕ್ಕಂತಹ ಒಂದು ಕಥೆ. ದಾಸರಾಯರು ಸುಮಾರು 9 ಪದ್ಯದಲ್ಲಿ ಇಲ್ಲಿ ಒಂದು ಕಟ್ಟಿ ಇಟ್ಟಿದ್ದಾರೆ. ಪ್ರತಿಯೊಂದು ನುಡಿಯಲ್ಲಿಯೂ ಸಹಿತ ಅನೇಕ ಅರ್ಥಗರ್ಭಿತ ಎನ್ನುವುದಿದೆ. ಭಗವಂತನ ಅತ್ಯಂತ ಅದ್ಭುತವಾಗಿರ್ತಕ್ಕಂತಹ ಶಕ್ತಿ ಎನ್ನುವುದು ಅಡಗಿಕೊಂಡಿದೆ. ಅಂತಹ ಪ್ರಸಂಗದಲ್ಲಿ ಸಮಯಾವಕಾಶ ಕೊರತೆ ಇದ್ದದ್ದರಿಂದ ಕೊನೆಗೆ ಕೃಷ್ಣನ ಚರಿತ್ರೆ ಹೇಳಿ ಆ ರಾಯರಿಗೆ ಸಮರ್ಪಣೆಯನ್ನು ಮಾಡುವ ಉದ್ದೇಶದಿಂದ ಎರಡು ಕಥೆಗಳನ್ನು ಮಾತ್ರ ಇಲ್ಲಿ ಹೇಳ್ತಾ ಇದ್ದೇನೆ. ಮೊಟ್ಟ ಮೊದಲು ಭಗವಂತ ನಡೆದಾಡಲಿಕ್ಕೆ ಪ್ರಾರಂಭವೆನ್ನುವುದು ಆದಾಗ ನಾಮಕರಣದ ಪ್ರಸಂಗವೆನ್ನುವುದು ಬರ್ತದೆ. ನಾಮಕರಣ ಪ್ರಸಂಗವೆನ್ನುವುದು ಬಂದಾಗ ಎಷ್ಟು ವಿಚಿತ್ರವಾಗಿರ್ತಕ್ಕಂತಹ ನಟನೆ ಇದೆ ನೋಡಿ. ಹೆಸರು ಯಾರಿಗೆ ಇಡಬೇಕು ಅನ್ನೋದು ಮೊದಲನೇ ಪ್ರಶ್ನೆ. ಯಾರಿಗೆ ಹೆಸರು ಇಲ್ಲವೋ ಅವರಿಗೆ ಹೆಸರನ್ನು ಇಡಬೇಕು. ಇವನಿಗೆ ಹೆಸರಿಲ್ಲ ಅಂತಲೇ ಇಲ್ಲ, ಯಾಕಂದ್ರೆ ಎಲ್ಲ ಹೆಸರುಗಳು ಇದೆ. ನಾಮಾನಿ ಸರ್ವಾಣಿ ಯಮಾವಿಶಂತಿ, ಎಲ್ಲ ಹೆಸರುಗಳು, ಯಾವುದೇ ಹೆಸರು ಇವತ್ತು ಇನ್ನೊಂದು ಇಲ್ಲ ಅಂತಿಲ್ಲ. ವಿಷ್ಣು ಸಹಸ್ರನಾಮವೆನ್ನುವುದು ಇದೆ, 1000 ಹೆಸರುಗಳು. ಸಮಗ್ರವಾಗಿರ್ತಕ್ಕಂತಹ ವೇದರಾಶಿಗಳಿವೆ. ಆ ವೇದರಾಶಿಗಳು ಪ್ರತಿಯೊಂದು ಅಕ್ಷರ ಚ ತು ಕ ಕಿಂ ಇತ್ಯಾದಿ ಎಲ್ಲ ಅಕ್ಷರಗಳು ಸಹಿತ ಭಗವಂತನನ್ನು, ಭಗವಂತನ ಸ್ಮರಣೆ ಎನ್ನುವುದು ಮಾಡ್ತಾರೆ, ಭಗವಂತನ ಚಿಂತನೆ ಎನ್ನುವುದು ತಿಳಿಸಿಕೊಡ್ತಾರೆ. ಆಗ ಎಲ್ಲ ದೇವಾದಿ ದೇವತೆಗಳಿಗೆ ಚಿಂತೆ ಬಂತು, ಇವನಿಗೆ ಏನು ಹೆಸರು ಇಡ್ತಾರೆ ಇವರು. ಪಶುಪತಿ ಬ್ರಹ್ಮರು ಸುರಸಿದ್ಧ ಸಾಧ್ಯರು ವಸುಧೆಯೊಳಗೆ ಬಂದು ಕಾದಿರಲು ಶಶಿಮುಖಿ ಸಾಸಿರ ಪೆಸರುಳ್ಳ ದೇವಗೆ ಹೆಸರ ಇಡುವ ಪುಣ್ಯ ಎಲ್ಲಿ ಪಡೆದರು? ಮಗನೆಂದಾಗಿಸಿದರು ಜಗಗುರನ್ನ. ಪಶುಪತಿ ಯಾರು? ರುದ್ರದೇವರು. ಬ್ರಹ್ಮರು ಅಂತಂದ್ರೆ ಬ್ರಹ್ಮಾದಿ ದೇವತೆಗಳು, ಸನಕಾದಿಗಳು ಅಂತ ಅರ್ಥ. ಸುರ ಸಿದ್ಧ ಸಾಧ್ಯರು, ಅನೇಕ ದೇವತಾ ಕಕ್ಷೆ ಎನ್ನುವುದನ್ನು ನಾವು ಓದಿದ್ವಿ. ಅವರಿಗೆ ಕ್ಯೂರಿಯಾಸಿಟಿ ಅನ್ನೋದು ಬಂತು. ಏನು ಬಂತು ಕ್ಯೂರಿಯಾಸಿಟಿ? ಎಲ್ಲ ನಾಮಗಳೂ ಸಹಿತ ಇವನಿಗೆ ಸಂಬಂಧಪಟ್ಟದ್ದ. ಅಂತಹ ಪ್ರಸಂಗದಲ್ಲಿ ಈ ಪುರೋಹಿತ ಅವನಿಗೆ ಹೆಸರೇ ಏನಿರ್ತಾರೆ ಅಂತ ಅನ್ಕೊಂಡು ತಾವೇನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಆಮಂತ್ರಣ ಕೊಡದೇ ಇದ್ದ ಪಕ್ಷದಲ್ಲಿ ಅದೃಶ್ಯ ರೂಪವಾಗಿ ಅವನ ಸುತ್ತಲೂ ಬಂದು ವಸುದೆಯೊಳಗೆ ನಿಂತು ಕಾದಿರಲು. ವಸುಧ ಅಂತಂದ್ರೆ ಭೂಮಿ, ಭೂಮಿ ಮೇಲೆ ಕಾಯ್ತಾ ಇದ್ದಾರೆ. ಇವನಿಗೆ ಏನಾರ ಹೆಸರಿಡ್ತಾರೆ? ಯಾಕಂದ್ರೆ ಶಶಿಮುಖಿ ಯಾರು ಇಲ್ಲಿ? ಶಶಿಮುಖಿ ಯಾರು ಅಂತಂದ್ರೆ ಯಶೋಧಾದೇವಿ. ಸಾಸಿರ ಪೆಸರುಳ್ಳ, ಪೆಸರು ಅಂತಂದ್ರೆ ಹೆಸರು ಅಂತ ಅರ್ಥ. ಸಾವಿರ ಹೆಸರು ಇರುವ ಇವನಿಗೆ ಏನಾದ್ರು ಹೆಸರು ಇಡ್ತಾರಪ್ಪ ಇವರು? ಹಂಗಾರೆ 1001ನೇ ಹೆಸರು ಏನಾದ್ರೂ ಇರ್ಬೋದಲ್ಲ, ಇದಕ್ಕಿಂತಲೂ ಲೇಟೆಸ್ಟ್ ಆದ ಹೊಸದಾದ ಯಾವ್ದಾದ್ರು ಒಂದು ಹೆಸರು ಇರ್ಬೋದಲ್ಲ ಅಂತಂದ್ರೆ ಶ್ರೀಮದಾಚಾರ್ಯರು ಸಹಸ್ರ ಶಬ್ದ ಅನಂತವಾಚಿ ಅಂತ ಹೇಳ್ತಾರೆ. ವಿಷ್ಣು ಸಹಸ್ರನಾಮ ಅಂತಂದ್ರೆ, ಸಹಸ್ರ ಅಂತಂದ್ರೆ ಅನಂತ ಅಂತ ಅರ್ಥ. ಕೇವಲ ಸಾವಿರ ಹೆಸರುಗಳು ಅಂತ ಅಷ್ಟೇ ಅಲ್ಲ, ನಾವು ಮಾತಾಡೋದು ಬೈಯಾಡೋದು ಎಲ್ಲ ಶಬ್ದವಾಚನೆ, ಭಗವತ್ ಶಬ್ದವಾಚನೆ. ನಮಗೆ ಅದರ ಅರ್ಥವೆನ್ನುವುದು ಗೊತ್ತಿಲ್ಲ. ಇಂತಹ ಭಗವಂತನಿಗೆ ಪುರೋಹಿತರು ಹೆಸರಿಡ್ತಾ ಇದ್ದಾರೆ. ಏನು ಅಂತಂದ್ರೆ ಕೃಷ್ಣ ಅನ್ನೋ ಹೆಸರು ಇಡ್ತಾ ಇದ್ದಾರೆ. ಮೊದಲ ಅಣ್ಣನ ಹೆಸರು ಬಲರಾಮ ಅಂತ ಇಡ್ತಾರೆ, ಇವನಿಗೆ ಕೃಷ್ಣ ಅಂತ ಹೆಸರಿಡ್ತಾರೆ. ಈ ಕೃಷ್ಣ ಎನ್ನುವ ನಾಮದಲ್ಲಿಯೇ ಬಹಳ ರಹಸ್ಯ ಎನ್ನುವುದು ಅಡಗಿದೆ. ಕರ್ಷಯತಿ ಇತಿ ಕೃಷ್ಣ ಅಂತ ಒಂದು ಅರ್ಥ, ಆಕರ್ಷಯತಿ ಇತಿ ಕೃಷ್ಣ ಅಂತ ಅರ್ಥ. ಕಶಬ್ದಕ್ಕೆ ಶ್ರೀ ಲಕ್ಷ್ಮಿ, ಆ ಲಕ್ಷ್ಮೀ ದೇವಿಯನ್ನು ತಾನು ತನ್ನ ಮನಸ್ಸಿಗೆ ಒಲಿಸಿಕೊಂಡಿರ್ತಕ್ಕಂತಹ ಒಂದು ಅರ್ಥ. ಜನಸಾಮಾನ್ಯರು ನೋಡುವಾಗ ಪಾಮರರಿಗೆ ಉದ್ಧಾರ ಮಾಡುವ, ಅವರ ಮನಸ್ಸನ್ನು ತನ್ನ ಕಡೆಗೆ ಎಳೆದು ತಂದು ಅವರಿಗೆ ಸನ್ಮಾರ್ಗದಲ್ಲಿ ಹಚ್ಚಿಸುವನಾದ್ದರಿಂದ ಇವನಿಗೆ ಕೃಷ್ಣ. ಈ ರೀತಿಯಾಗಿ ಅವನಿಗೆ ಕೃಷ್ಣ ಎಂದು ಹೆಸರಿಟ್ಟರು. ಎಲ್ಲರಿಗೆ ಅತ್ಯಂತ ಕ್ಯೂರಿಯಾಸಿಟಿ ಇದ್ದ, ಹೊಸದಾಗಿರ್ತಕ್ಕಂಥದ್ದು, ಎಲ್ಲರ ಮನಸ್ಸನ್ನು ಸೆಳೆದಾಡುವ ಶಕ್ತಿ ಈ ಮಗುವಿನಲ್ಲಿ ಇದೆ ಅನ್ನುವ ಉದ್ದೇಶದಿಂದ ಕೃಷ್ಣ ಎನ್ನುವ ಹೆಸರಿಟ್ಟರು. ಎಲ್ಲರಿಗೆ ಸಂತೋಷವಾಯಿತು. ಪುಷ್ಪವೃಷ್ಟಿ ಎನ್ನುವುದು ಆಗ್ತಕ್ಕಂಥದ್ದಾಗಿದೆ ಎನ್ನುವುದು ಭಾಗವತದಲ್ಲಿ ಅನೇಕ ಘಟನೆಗಳು, ಪ್ರಸಂಗಗಳು ವರ್ಣನೆ ಎನ್ನುವುದು ಮಾಡಿದ್ದಾರೆ. ಕೊನೆಯದಾಗಿರ್ತಕ್ಕಂಥದ್ದು ಮಂದಗಮನೆ ಆನಂದದಿ ನಿಟ್ಟಿಸಿ ಕುಂದದೆ ಜಯ ಜಯವೆನುತಿರಲು ಮಂದರಧರ ವರ ಪುರಂದರ ವಿಠಲನ ಬಂದೊಪ್ಪುವ ಪುಣ್ಯವೆಲ್ಲ ಪಡೆದಳು ಮಗನಂದಾಡಿಸಿದಳು ಜಗದುದರನ್ನ ಆನಂದದಿ ಗೋಪಿ. ಅತ್ಯಂತ ಆನಂದದಿಂದ ಗೋಪಿ ಅಂತಂದ್ರೆ ಯಶೋಧಾದೇವಿ ಇಲ್ಲೇ ಆ ಭಗವಂತನನ್ನು ಎತ್ತಿ ಆಡಿಸ್ತಾ ಇದ್ದಾಳೆ, ತಮ್ಮ ಸ್ತನ್ಯಪಾನವನ್ನು ಮಾಡಿಸ್ತಾ ಇದ್ದಾಳೆ. ಅವನಿಗೆ ನಡೆದಾಡಲಿಕ್ಕೆ ತಾವು ಅವನ ಬಟ್ಟನ್ನು ಹಚ್ಚಿ ಸ್ಪರ್ಶವೆನ್ನುವುದು ಮಾಡಿ ಅವನಿಗೆ ಊಟಕ್ಕೆ ಹಾಕಿ ಇತ್ಯಾದಿ ಎಲ್ಲ ಕೆಲಸವನ್ನು ಅವರು ಮಾಡಿದಾಗ ಎಲ್ಲ ದೇವಾದಿ ದೇವತೆಗಳು ಯಶೋಧಾದೇವಿಯ ಗುಣಗಾನವನ್ನು ಮಾಡ್ತಾರೆ. ಇಂತಹ ಪುಣ್ಯ ಪ್ರಭಾವ ಇವಳಿಗೆ ಹೇಗೆ ಬಂತು? ಯಾಕೆ ಅಂತಂದ್ರೆ ಮಂದರಧರ ವರ ಪುರಂದರ ವಿಠಲನ ಸಮುದ್ರ ಮಥನದ ಪ್ರಸಂಗ ನಾವೆನ್ನುವುದು ಕೇಳಿದೆ. ಯಾರಿಗೂ ಆಗದೇ ಇರತಕ್ಕಂತಹ ಘಟನೆ ಎನ್ನುವುದು ಸಮುದ್ರ ಮಥನವೆನ್ನುವುದು ಭಗವಂತ ಅಜಿತನಾಮಕನಾಗಿರ್ತಕ್ಕಂತಹ ಪರಮಾತ್ಮ ತಾನೇ ಅದರಲ್ಲಿ ನಿಂತು ಎಲ್ಲರ ಮನಸ್ಸಿನಲ್ಲಿ ಇದ್ದು ಎಲ್ಲರ ಒಳಗೆ ಇದ್ದು ತನ್ನ ಸಹಸ್ರ ಕೈಗಳಿಂದ ಮಥನವೆನ್ನುವುದು ಮಾಡಿ ಅಮೃತವೆನ್ನುವುದು ತಂದುಕೊಟ್ಟ. ಅಂತಹ ಮಂದರಧರ ವರ ಪುರಂದರ ವಿಠಲನ ಬಂದೊಪ್ಪುವ ಪುಣ್ಯದಲ್ಲಿ
ಅಲ್ಲ, ಮಂದರಧರ ಅಂದ್ರೆ ಕೃಷ್ಣ ಎತ್ತಿದ್ದಲ್ಲ.
ಕೃಷ್ಣ, ಹೌದು, ಗೋವರ್ಧನ ಪರ್ವತ, ಮಂದರಾಚಲ. ಅಂತಹ ಪುಣ್ಯವನ್ನು ಆ ಯಶೋಧಾದೇವಿ ಪಡೆದಿದ್ದಾಳೆ. ಆ ಭಗವಂತನನ್ನು ಓಡಾಡಿಸುವ ಸೌಭಾಗ್ಯ ಇನ್ನು ನಮಗೆ ಇಲ್ಲ. ಆದರೆ ಆ ಮೂರ್ತಿಯನ್ನು ನೋಡುವ ಸೌಭಾಗ್ಯ ಅವನ ಜೊತೆಗೆ ಹೋಗುವ ಸೌಭಾಗ್ಯ, ಅವನ ಸೇವೆ ಮಾಡುವ ಸೌಭಾಗ್ಯ ಭಗವಂತ ನಮಗೆ ಈ ಮನುಷ್ಯ ಜನ್ಮವನ್ನು ಕೊಟ್ಟಿದ್ದಾನೆ. ಅದಕ್ಕಾಗಿ ಈ ಮನುಷ್ಯ ಜನ್ಮ ಸಾರ್ಥಕ ಆಗಬೇಕು. ಅನೇಕ ಸೇವೆಗಳನ್ನು ತಾವು ಮಾಡಿದ್ದೀರ. ತನು, ಮನ, ಧನ ಮೂರು ಅತ್ಯಂತ ಅವಶ್ಯಕ. ಅಂತಹ ಸೇವೆಯನ್ನು ಭಗವಂತ ಯಾರಿಗೆ ಯಾವ ರೀತಿಯಾಗಿ ಧಿಯೋ ಯೋನ ಪ್ರಚೋದಯಾತ್ ಅಂತ ಹೇಳಿದಂತೆ ಯಾರಿಗೆ ಯಾವ ರೀತಿಯಾಗಿ ಸೇವೆಯನ್ನು ಮಾಡು ಅಂತ ಪ್ರೇರಣೆ ಮಾಡ್ತಾನೋ ಆ ರೀತಿಯಾಗಿ ತಾವೆಲ್ಲರೂ ಕೂಡ 3 ದಿವಸದ ಕಾಲ ಸೇವೆಯನ್ನು ಮಾಡಿದ್ದೀರಿ. ಆ ಸೇವೆಯನ್ನು ಮಾಡಿದಾಗ ಆ ಸೇವೆಗೆ ತಕ್ಕವಾದ ಫಲವನ್ನು ಬಂದೇ ಬರ್ತದೆ. ಯಾವ ಪ್ರಸಂಗದಲ್ಲಿ ಯಾರಿಗೆ ಆ ಪುಣ್ಯದ ಫಲವನ್ನು ಒದಗಿಸಬೇಕು ಅನ್ನೋದು ಕೂಡ ಆ ಸತ್ಯಸಂಕಲ್ಪನಾಗಿರ್ತಕ್ಕಂತಹ ಭಗವಂತನ ಸಂಕಲ್ಪವೆನ್ನುವುದು ಇದೆ. ತಕ್ಷಣ ನಮಗೆ ಫಲ ಸಿಗಬೇಕು ಅಂತಂದ್ರೆ ನಮ್ಮ ಯೋಗ್ಯತೆ ಅಷ್ಟು ಇಲ್ಲ. ಕೇವಲ ಭಗವಂತನನ್ನು ನಾವು ಪ್ರತ್ಯುಪಕಾರವನ್ನು ಕೊಡಲಿಕ್ಕೆ ಸಾಧ್ಯವೇ ಇಲ್ಲ. ಅವನಿಗೆ ಕೊಡಲಿಕ್ಕೆ ಸಾಧ್ಯ ಅಂತಂದ್ರೆ ಎರಡೂ ಕೈಗಳನ್ನು ಜೋಡಿಸಿ ಭೂಯಿಷ್ಠಾಂತೇ ನಮ್ಮ ಮುಕ್ತಿ ವಿಧೇಮ. ಕೇವಲ ನಮಸ್ಕಾರವನ್ನು ಮಾಡುವುದನ್ನು ಬಿಟ್ಟು ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಇಲ್ಲ, ನಾವು ಸಾವಿರಾರು ದುಡ್ಡನ್ನು ಕೊಟ್ಟು ಇಂತಿಂತಹ ಸೇವೆ ಮಾಡಿಸಿಲ್ಲ ಅಂತಂದ್ರೆ ಆ ದುಡ್ಡಿಗೆ ಅಭಿಮಾನಿಯಾಗಿರ್ತಕ್ಕಂಥದ್ದು ಸಾಕ್ಷಾತ್ ಲಕ್ಷ್ಮೀದೇವಿ ಅವನ ಪಾದ ಹತ್ರ ಇದ್ದಾರೆ. ಯಾವುದೇ ವಿಧವಾಗಿರ್ತಕ್ಕಂತಹ ಧನ ಸಂಪತ್ತು ನಮ್ಮಿಂದ ಭಗವಂತನಿಗೆ ಏನು ಆಗಬೇಕಾಗಿಲ್ಲ. ಏನೋ ಒಂದು ಸೇವೆ ಅಂತ ಅನ್ಕೊಂಡು ನೀನು ಸ್ವಾಮಿ ನಾನು ದಾಸ ಅಂತ ಅನ್ಕೊಂಡು ನಾವು ಸೇವೆ ಮಾಡಬೇಕೇ ಹೊರತು ನನ್ನಲ್ಲಿ ಇಷ್ಟು ಇದೆ ಹಣ ಅಂತ ಅನ್ಕೊಂಡು ನಾವು ಸೇವೆಯನ್ನು ಮಾಡಿದರೆ ಯಾವ ಪುಣ್ಯನೂ ಬರುವುದಿಲ್ಲ. ನಾವು ಮಾಡಿರ್ತಕ್ಕಂತಹ ಪುಣ್ಯ ನಾವು 10 ಮಂದಿಗೆ ಹೇಳಿದ್ರೆ ಅದನ್ನು ನಶಿಸಿ ಹೋಗ್ತದೆ. ನಾವು ಮಾಡಿರ್ತಕ್ಕಂತಹ ಪಾಪ ಮತ್ತೊಬ್ಬರಿಗೆ ಹೇಳಿದ್ರೆ ಆ ಪಾಪ ಪುಣ್ಯದಲ್ಲಿ ಬದಲಾವಣೆ ಆಗ್ತದೆ. ಎಷ್ಟು ವಿಚಿತ್ರ ಇದೆ ನೋಡಿ. ನಾವು ಪಾಪ ಮಾಡಿದ್ದ ಯಾರಿಗೆ ಹೇಳಿಕೆ ಆಗ್ತದ? ಇಲ್ಲ. ಯಾಕಂದ್ರೆ ದೇಹಾಭಿಮಾನ. ಪುಣ್ಯ ಮಾಡಿದ್ದು ಹೇಳಬೇಕು, ಆದ್ರೆ ಮಾಡಿದ್ದು ಹೋಗಿಬಿಡ್ತದೆ. ಅದಕ್ಕಾಗಿ ಭಗವಂತನಿಗೆ ನಾವು ಕೇಳೋದು ಅಂತ ಮೂರು: ಜ್ಞಾನ, ಭಕ್ತಿ, ವೈರಾಗ್ಯ. ಈ ಮೂರನ್ನು ಮಾತ್ರ ಕೊಡು. ಬಾಕಿ ನೀನು ನಮಗೆ ಅನುಗ್ರಹವೆನ್ನೋದು ಮಾಡು, ಇದು ಒಂದನ್ನು ಬಿಟ್ಟು ಇನ್ನೇನೇನು ಕೊಡಬೇಡ. ಯಾಕಂದ್ರೆ ಮನುಷ್ಯನಿಗೆ ತೃಪ್ತಿ ಅನ್ನೋದು ಇಲ್ಲ.
ಅದಕ್ಕಾಗಿ ಅಂತಹ ಸದ್ಭಾವನೆ ಬರಬೇಕು ಅಂತಂದ್ರೆ ಗುರುಗಳ ಹತ್ತಿರ ಹೋಗಿ ಉತ್ತಮವಾದ ಉಪದೇಶವನ್ನು ಪಡೆದುಕೊಂಡು ಪಂಚಾಮೃತ, ತೀರ್ಥ, ಪಾದೋದಕ ಇತ್ಯಾದಿಗಳನ್ನು ತಲೆ ಮೇಲೆ ಪ್ರೋಕ್ಷಣೆಯನ್ನು ಮಾಡಿಕೊಂಡು ಅವರ ಸೇವೆಯನ್ನು ಮಾಡಿ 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 ನಮ್ಮ ಮನಸ್ಸು ಅಂತಃಕರಣ ಶುದ್ಧವಾಯಿತು ಅಂತಂದ್ರೆ ಆಗ ಉತ್ತಮವಾಗಿರ್ತಕ್ಕಂತಹ ಜ್ಞಾನವೆನ್ನುವುದು ನಮಗೆ ಪ್ರಾಪ್ತವಾಗ್ತದೆ ಗುರುಗಳ ಮುಖಾಂತರದಿಂದ. ಆ ಜ್ಞಾನದಿಂದಲೇ ಉತ್ತಮವಾದ ಭಗವಂತನ ಗುಣಗಳು ತಿಳಿದು ಬರ್ತವೆ, ಅಚಿಂತ್ಯದ್ಭುತವಾಗಿರತಕ್ಕಂತಹ ಶಕ್ತಿ ಎನ್ನುವುದು ತಿಳಿದು ಬರ್ತದೆ. ಆಗ ನಮ್ಮ ಮನಸ್ಸು ಏನಾಗ್ತದೆ? ಉತ್ತಮವಾದ ಕರ್ಮದಲ್ಲಿ ಆಸಕ್ತಿ ಎನ್ನುವುದು ಬರ್ತದೆ. ಗುರುಗಳೇ ಇಲ್ಲ ಅಂತಂದ್ರೆ ನಮ್ಮ ಮನಸ್ಸು ಎಲ್ಲೆಲ್ಲೋ ಹೋಗ್ತಿರ್ತದೆ. ಅದಕ್ಕಾಗಿ ನಾವೆಲ್ಲರೂ ಗುರುಗಳ ಹತ್ತಿರ ಬಂದಿದ್ದೇವೆ. ಅವರಿಗೆ ಕೇಳುವುದು ಅಂತಂದ್ರೆ ಭಗವಂತನ ಪಾದಾರವಿಂದಗಳಲ್ಲಿ ಮನಸ್ಸನ್ನು ಮಾತ್ರ ನಮಗೆ ಏಕಾಗ್ರ ಚಿತ್ತದಿಂದ ಕೊಡಲಿ ಹಾಗೂ ನಮ್ಮ ಬೆನ್ನ ಹಿಂದೆ ಯಾವತ್ತೂ ನಿಮ್ಮ ಅಭಯ ಹಸ್ತವನ್ನುವುದು ಇರಬೇಕು ಅನ್ನೋದನ್ನು ಕೇಳಿಕೊಂಡು ಜ್ಞಾನ ಭಕ್ತಿ ವೈರಾಗ್ಯವನ್ನು ಮಾತ್ರ ಕೊಡಿ ಅಂತ ಕೇಳಿ ಆ ಗುರುಗಳಿಗೆ ನಾವು ಕೇಳಿದಾಗ ಆ ಗುರುಗಳು ನಮಗೆ ಅನುಗ್ರಹವನ್ನು ಮಾಡ್ತಾರೆ. ಭಗವಂತನ ದಾಸರಲ್ಲಿ, ದಾಸ ಪಂಗಡದಲ್ಲಿ ನಮಗೆ ಸೇರಿಸ್ತಾ ಇದ್ದಾರೆ. ಇಂತಹ ಗುರುಗಳ ಆರಾಧನಾ ಸಂದರ್ಭದಲ್ಲಿ ನಾವು ತನುಮನ ಧನದಿಂದ ಸೇವೆಯನ್ನು ಮಾಡಿದ್ದೇವೆ. ಆ ಗುರುಗಳಿಗೆ ನಾವು ಮಾಡಿರ್ತಕ್ಕಂತಹ ಎಲ್ಲ ಕರ್ಮಗಳು ಕೂಡ ಸಮರ್ಪಣೆ ಎನ್ನುವುದು ಮಾಡಿದಾಗ ಆಗ ನಮಗೆ ಪುಣ್ಯ ಎನ್ನುವುದು ಬರ್ತದೆ. ಶಾಸ್ತ್ರ ಬಹಳ ಸೂಕ್ಷ್ಮ. ಮಾಡಿರ್ತಕ್ಕಂತಹ ಎಲ್ಲ ಕರ್ಮಗಳು ಕೂಡ ಸಮರ್ಪಣೆ ಎನ್ನುವುದು ಮಾಡಬೇಕು. ಸಮರ್ಪಣೆ ಮಾಡದೇ ಹೋದರೆ ಏನೂ ಪ್ರಯೋಜನ ಆಗುವುದಿಲ್ಲ. ಅದಕ್ಕಾಗಿ ನಾಹಂಕರ್ತ ಹರಿಕರ್ತ ತತ್ಪೂಜಾ ಕರ್ಮ ಚಾಖಿಲಂ ತಥಾಪಿ ಮತ್ಕೃತಾ ಪೂಜಾ ತತ್ಪ್ರಸಾದೇನ ನಾನ್ಯಥಾ ಅಂತ ಈ ರೀತಿಯಾಗಿ ಹೇಳಿಕೊಂಡು ಅನೇನ ಭಾತಿ ಯತ್ಪುಣ್ಯಂ ಅವಾಪ್ನೋತು ಗುರೋರ್ಮಮ ಅಂತ ತಿಳಿದುಕೊಂಡು ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಸೀತಾಪದೇ ಶ್ರೀರಾಮಚಂದ್ರ ಪ್ರಿಯತಾಂ ಪ್ರೀತೋ ಭವತು ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಅನೇನ ಭಾತಿ ಯತ್ಪುಣ್ಯಂ ಅವಾಪ್ನೋತು ಗುರೋರ್ಮಮ.